ಇನ್ನು ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಕುರ್ಚಿ ಕಾಳಗ ಜೋರಾಗಿ ನಡೀತಾ ಇದೆ. ಸ್ವಲ್ಪ ದಿನ ಸೈಲೆಂಟ್ ಆಗಿದ್ದಂತ ಯತ್ನಾಳ್ ಬಣ ಇವತ್ತು ಮತ್ತೆ ಅಲರ್ಟ್ ಆಗಿದೆ. ವಿಜೇಂದ್ರರನ್ನ ಕುರ್ಚಿಯಿಂದ ಕೆಳಗೆ ಇಳಿಸಲೇಬೇಕು ಅಂತ ಪಣ ತೊಟ್ಟಿದ್ದಾರೆ.
ಸೈಲೆಂಟ್ ನೋಟಿಸ್ ಕೊಟ್ಟ ಬಳಿಕ ಫುಲ್ ಸೈಲೆಂಟ್. ಹೌದು, ವಿಜಯೇಂದ್ರ ವಿರುದ್ಧ ಸಮರ ಸಾರಿದ್ದ ಯತ್ನಾಳ್ಗೆ ಹೈಕಮಾಂಡ್ ನೋಟಿಸ್ ಕೊಟ್ಟಿತ್ತು. ಇದಾದ ಬಳಿಕ ಇಡೀ ಟೀಮ್ ಅಷ್ಟಾಗಿ ಅಬ್ಬರಿಸಿರಲಿಲ್ಲ. ಈ ಬೆನ್ನಲ್ಲೇ ಅಂದ್ರೆ ನಿನ್ನೆಯಷ್ಟೇ ಯತ್ನಾಳನ್ ಟೀಮ್ ಶಸ್ತ್ರತ್ಯಾಗ ಮಾಡಿಬಿಟ್ರ ಅನ್ನೋ ಚರ್ಚೆಗಳು ಗರಿಗೆದರಿದ್ವು. ಆದ್ರೆ ಇದೊಂದು ಸುದ್ದಿಯಿಂದ ಸೈಲೆಂಟ್ ಆಗಿದ್ದ ರೆಬಲ್ಸ್ ಮತ್ತೆ ವೈಲೆಂಟ್ ಆಗಿದ್ದಾರೆ.
ನಾವು ಯಾವುದೇ ಕಾರಣಕ್ಕೂ ನಾವು ತಗೊಂಡಿರ್ತಕ್ಕಂಥ ನಿರ್ಧಾರದಿಂದ ನಾವು ಯಾರೂ ಹಿಂದೆ ಸರಿದಿಲ್ಲ.
ರಾಜ್ಯಾಧ್ಯಕ್ಷ ರೇಸ್ನಿಂದ ಹಿಂದೆ ಸರಿದಿಲ್ಲ ಎಂದ ಯತ್ನಾಳ್ ಟೀಮ್. ನಮ್ಮ ನಿರ್ಧಾರಕ್ಕೆ ಬದ್ಧ ಎಂದು ವೈಲೆಂಟ್ ಆದ ಕುಮಾರ್ ಬಂಗಾರಪ್ಪ. ಬಿಜೆಪಿ ರಾಜ್ಯಾಧ್ಯಕ್ಷ ಕುರ್ಚಿ ಕಾಳಗದ ಮಧ್ಯೆ ನಿನ್ನೆಯಷ್ಟೇ ಯತ್ನಾಳ್ ಮೈಸೂರಿಗೆ ಭೇಟಿ ಕೊಟ್ಟಿದ್ರು. ಯಾವುದೇ ಪ್ರತಿಕ್ರಿಯೆ ಕೊಡದೆ ವಾಪಸ್ಸಾಗಿದ್ರು. ಇದಾದ ಬೆನ್ನಲ್ಲೇ ರಾಜ್ಯಾಧ್ಯಕ್ಷ ಚುನಾವಣೆಗೆ ಸ್ಪರ್ಧೆ ಮಾಡದಿರಲು ರೆಬೆಲ್ಸ್ ನಿರ್ಧರಿಸಿದ್ದಾರೆ ಎನ್ನಲಾಗಿತ್ತು. ಈ ಬಗ್ಗೆ ವ್ಯಂಗ್ಯವಾಗಿ ಉತ್ತರಿಸಿದ್ದ ವಿಜಯೇಂದ್ರ ಚಾಮುಂಡಿ ಬೆಟ್ಟಕ್ಕೆ ಹೋದಾಗಲೇ ಗೊತ್ತಾಯ್ತು ಅಂದಿದ್ರು. ಆದ್ರೆ ಇವತ್ತು ಕುಮಾರ್ ಬಂಗಾರಪ್ಪ ಕಹಾನಿ ಮೇ ಟ್ವಿಸ್ಟ್ ಕೊಟ್ಟಿದ್ದಾರೆ. ಚುನಾವಣಾ ಕಣದಿಂದ ಹಿಂದೆ ಸರಿದಿಲ್ಲ, ನಮ್ಮ ನಿರ್ಧಾರಕ್ಕೆ ಬದ್ಧ ಅಂದಿದ್ದಾರೆ.
ಯತ್ನಾಳ್ ನಿಮ್ಮ ವಿರುದ್ಧ ಸ್ಪರ್ಧೆ ಮಾಡಲ್ವಂತೆ. ಅವರು ರೇಸ್ನಲ್ಲಿ ಇದ್ದಾರಲ್ಲ, ಅವರ ಹೆಸರಿತ್ತಲ್ಲ, ಹಿಂದಕ್ಕೆ ಸರಿದಿದ್ದಾರೆ ಅಂತ.
ಚಾಮುಂಡಿ ಬೆಟ್ಟಕ್ಕೆ ಹೋದಾಗಲೇ ಗೊತ್ತಾಯ್ತು ನಂಗೆ ಒಳ್ಳೇದಾಗ್ತದೆ ಅಂತೇಳಿ.
ನಾವು ಯಾವುದೇ ಕಾರಣಕ್ಕೂ ನಾವು ತಗೊಂಡಿರ್ತಕ್ಕಂಥ ನಿರ್ಧಾರದಿಂದ ನಾವು ಯಾರೂ ಹಿಂದೆ ಸರಿದಿಲ್ಲ. ರಾಜ್ಯಾಧ್ಯಕ್ಷರ ಚುನಾವಣೆಗೆ ನಾವೆಲ್ಲರೂ ಹಿಂದೆ ಸರಿದಿದ್ದೀವಿ. We have given our reports to the ನಮ್ಮ ಕೇಂದ್ರದ ವರಿಷ್ಠರಿಗೆ ಈಗಾಗಲೇ ಸಬ್ಮಿಟ್ ಮಾಡಿದ್ದೀವಿ.
ಯತ್ನಾಳ್ ಸಂಕಲ್ಪದೊಂದಿಗೆ ನಾವಿದ್ದೀವಿ ಎಂದ ರೆಬೆಲ್ಸ್. ಇಷ್ಟೇ ಅಲ್ಲ, ಯತ್ನಾಳ್ ಸಂಕಲ್ಪದೊಂದಿಗಿರೋದಾಗಿ ಒಗ್ಗಟ್ಟಿನ ಮಂತ್ರ ಜಪಿಸಿದ ಕುಮಾರ್ ಬಂಗಾರಪ್ಪ ದೊಡ್ಡವರ ಮಕ್ಕಳಾದ ತಕ್ಷಣ ದೊಡ್ಡವರಾಗಲ್ಲ ಅಂತ ವಿಜಯೇಂದ್ರಗೆ ಪರೋಕ್ಷವಾಗಿ ಕುಟುಕಿದ್ರು.
BJP press conference ಅಲ್ಲಿ, ರಾಜ್ಯಾಧ್ಯಕ್ಷ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ he is defending DK Shivakumar. ಅಂದರೆ ಇವ್ರನ್ನ ಚೇಂಜ್ ಮಾಡಬೇಕಿತ್ತು, ಇವ್ರನ್ನ ವರಿಷ್ಠರು ಹೋಗಿದ್ದಾರೆ, ಇವ್ರನ್ನ ಚೇಂಜ್ ಮಾಡಕ್ಕೆ ಹೋಗಿ ಅವ ನಮಗೇನಾಗಬೇಕಾಗಿದೆ ಅವ್ರನ್ನ ಚೇಂಜ್ ಮಾಡೋದಕ್ಕೆ? ನಾವಿವತ್ತು ಹೇಳ್ತಾ ಇದ್ದೀವಿ ನಿಮ್ಮನ್ನು ಚೇಂಜ್ ಮಾಡಬೇಕು ಅಂತೇಳಿ. ದೊಡ್ಡವರಿಗೆ ಮಕ್ಕಳಾಗಿ ಹುಟ್ಟಿದ ಮಾತ್ರಕ್ಕೆ ನಾವು ದೊಡ್ಡವರಾಗೋದಿಲ್ಲ. We have to sacrifice to the party and we have to learn so many things. ನಾವೆಲ್ಲರೂ ಕಲಿಕೆಯನ್ನು ಮಾಡ್ಕೋಬೇಕು, ಕಲ್ತ್ಕೋಬೇಕು, ಸಂಯಮ ಬೇಕು. Notice it is not for politics. ಅವರನ್ನ ಅವರು ಡಿಫೆಂಡ್ ಮಾಡ್ಕೊಳ್ತಕ್ಕಂಥ ಕೆಪಾಸಿಟಿ ಅವರಲ್ಲಿದೆ ಮತ್ತು ಅವ್ರ ಹಿಂದೆ ನಾವೆಲ್ಲರೂ ಕೂಡ ಇದ್ದೀವಿ. ಅವರ ನಿರ್ಧಾರಗಳೇನಿದ್ದಾವೆ, ಅವರ ಮಾಡಿರ್ತಕ್ಕಂಥ ಸಂಕಲ್ಪ ಏನಿದೆ, ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ಇದ್ದೀವಿ.
ಸರಣಿ ಹೋರಾಟಕ್ಕೆ ಯತ್ನಾಳ್ ಬಣದ ಸಿದ್ಧತೆ. ಯತ್ನಾಳ್ ಬಣ ವಕ್ಫ್ ವಿರುದ್ಧ ಸರ್ಕಾರಕ್ಕೆ ಚಾಟಿ ಬೀಸ್ತಲೇ ವಿಜಯೇಂದ್ರ ಕುರ್ಚಿಯ ಕಾಲು ಮುರಿಯೋ ಯತ್ನಕ್ಕೆ ಕೈ ಹಾಕಿತ್ತು. ಇದೀಗ ಮತ್ತೆ ಪ್ರತ್ಯೇಕ ಹೋರಾಟಕ್ಕೆ ಸಿದ್ಧತೆ ನಡೆಸಿದೆ. ಬಾಂಗ್ಲಾ ನುಸುಳುಕೋರರ ವಿರುದ್ಧ ಅಭಿಯಾನಕ್ಕೆ ಕೈ ಹಾಕಿದೆ. ಜೊತೆಗೆ ಮೈಸೂರಿನ ಉದಯಗಿರಿ ಗಲಭೆಯ ವಿರುದ್ಧ ಪ್ರತಿಭಟನೆಗೆ ಪ್ಲಾನ್ ಮಾಡಿಕೊಂಡಿದೆ.
ಇನ್ಫ್ಯಾಕ್ಟ್ 24ನೇ ತಾರೀಕು ಉದಯಗಿರಿ ವಿಚಾರವಾಗಿ ನಾವು ಮೈಸೂರಿಗೆ ಹೋಗ್ತಕ್ಕಂಥ ವಿಚಾರ ಇದೆ. ಇನ್ನೂ ಕೂಡ is yet to be finalise.
ಇನ್ನು ರಾಜ್ಯಾಧ್ಯಕ್ಷ ಕುರ್ಚಿಯ ಮೇಲೆ ಹಲವು ನಾಯಕರು ಆಸೆ ಇಟ್ಕೊಂಡಿದ್ದಾರೆ. ನನ್ನ ಪರಿಗಣಿಸಿದ್ರೆ ಜವಾಬ್ದಾರಿ ನಿಭಾಯಿಸೋಕೆ ಸಿದ್ಧ ಅಂತ ಕುಮಾರ್ ಬಂಗಾರಪ್ಪ ಹೇಳಿದ್ರೆ, ಉಳಿದ ನಾಯಕರು ಅದೆಲ್ಲವೂ ಹೈಕಮಾಂಡ್ ತೀರ್ಮಾನ ಅಂತಿದ್ದಾರೆ.
ಪರಿಗಣಿಸಿದ್ರೆ we will take up the job. ಪರಿಗಣಿಸಿದರೆ ಅದು ಯಾವುದೇ ಹಂತದಲ್ಲಿ ಪರಿಗಣಿಸ್ಬೋದು, ಅದನ್ನು ಅಧ್ಯಕ್ಷರಾಗಿಯೇ ಪರಿಗಣಿಸ್ತಾರೆ ಅಥವಾ, ಬಟ್ ನಾವು ಪಕ್ಷದ ಕಾರ್ಯಕರ್ತರಾಗಂತೂ ನಾವು ಇದ್ದೇ ಇರ್ತೀವಿ. ನಮ್ಮ ನಮ್ಮ ಕೆಲಸಗಳನ್ನ ಇವಾಗ ಮೊನ್ನೆ MP elections ಬಂದಾಗ ನಾವು ಹೋಗಿ ಮಾಡಲಿಲ್ವಾ?
ಇನ್ನೂ ಏನೂ ಆಗಿಲ್ವಲ್ಲ, ಚುನಾವಣೆ ಆದಾಗ ಮಾಡಲಿ. ಯಾರು ಬೇಕಾದ್ರು ನಾನು ಮಾಡ್ಬೋದ್ರಿ, ಕರುಣಾಕರು ಮಾಡ್ಬೋದು, ಆದ್ರೆ ಚುನಾವಣೆ ಆದಾಗ ಮಾಡ್ಲಿ ಅಂತೆ.
ಸರ್, ನಿಮ್ಮದೇ ಸರ್ಕಾರ
ಆಲ್ರೆಡಿ ಬಹುಶಃ ನನಗೆ ಗೊತ್ತಿರುವಂಥ ಪ್ರಕಾರ ಯಾವುದೇ ತೀರ್ಮಾನಗಳು ಹೈಕಮಾಂಡ್ ತಗೋಬೇಕಾಗುತ್ತೆ. ಹೈಕಮಾಂಡ್ ತೀರ್ಮಾನಗಳು ಏನು ತಗೊಂತದನ್ನೋ ಆಂತರಿಕವಾದಂಥ ಮನಸ್ಥಿತಿಗಳು, ಆಂತರಿಕವಾದಂಥ ತೊಂದರೆ ಇರೋ ಕಾರಣ ಅವನ್ನೆಲ್ಲ ಕೂಡ ಸರಿಪಡಿಸಂಥ ಕೆಲಸ.
ಬಣಗಳನ್ನ ಎಣಿಸ್ತಿದ್ದೇವೆ ಎಂದ ಶಿವರಾಮ್ ಹೆಬ್ಬಾರ್. ಇನ್ನು ಎರಡು ಬಣಗಳ ಮಧ್ಯೆ ಬಿಜೆಪಿಯಲ್ಲಿ ಮತ್ತೊಂದು ಗುಂಪಿದೆ. ಅವರೇ ST Somashekar ಹಾಗೂ ಶಿವರಾಮ್ ಹೆಬ್ಬಾರ್. ಇವರಿಬ್ಬರು ಬಿಜೆಪಿ ಚಿಹ್ನೆಯಿಂದಲೇ ಶಾಸಕರಾಗಿದ್ರು ಕಾಂಗ್ರೆಸ್ ಪಾಳೆಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಸದ್ಯದ ಬೆಳವಣಿಗೆಗೆ ಶಿವರಾಮ್ ಹೆಬ್ಬಾರ್ ವ್ಯಂಗ್ಯವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಎಷ್ಟು ಬಣ ಆಗಿದೆ ಅಂತ ನನಗೂ ಇನ್ನೂ ಗೊತ್ತಾಗ್ತಾ ಇಲ್ಲ. ನಾನು ಬೆಳಗಣದ ಲೆಕ್ಕ ಮಾಡ್ತಾನೆ ಇದ್ದೀನಿ. ಅಂಕಿ ಸಂಖ್ಯೆಗಳು ಸಿಕ್ಕಿದ್ರೆ ನಾನು ಇದ್ರ ಬಗ್ಗೆ ಹೇಳ್ತೀನಿ ಒಟ್ಟು ಎಷ್ಟು ಬಣ ಆಗಿದೆ. ಈ ವ್ಯವಸ್ಥೆಯಿಂದ ಬೇಸತ್ತೆ ನಾನು ಭಾಳ ದೂರ ಇದ್ದೇನೆ.
ಕೂಡ್ಲಿಗಿಯಿಂದ ಕೊಟ್ಟೂರಿಗೆ ಶ್ರೀರಾಮುಲು ಪಾದಯಾತ್ರೆ. ಇನ್ನು ಶ್ರೀರಾಮುಲು ಮತ್ತೊಂದು ಹಂತಕ್ಕೆ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ 160 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಮಲ ಅರಳಿಸಬೇಕೆಂಬ ಬಯಕೆ ಹೊತ್ತಿದ್ದಾರೆ. ಇದಕ್ಕಾಗಿ ಕೊಟ್ಟೂರೇಶ್ವರನ ರಥೋತ್ಸವದ ಹೆಸರಿನಲ್ಲಿ ಕೂಡ್ಲಿಗಿಯಿಂದ ಕೊಟ್ಟೂರಿಗೆ ಏಕಾಂಗಿ ಪಾದಯಾತ್ರೆ ಮಾಡ್ತಿದ್ದಾರೆ. Bureau report, TV9.